ಮೇಳದವ್ರಿಗೆ ಎರಡೂ ಮೇಳದವ್ರಿಗೆ ಕೆಲವೊಂದು ನಿಯಮಗಳನ್ನು ಹೇಳಿ ಆ ನಿಯಮಕ್ಕನುಸಾರವಾಗಿ ಎರಡೂ ಮೇಳದವರು ಹಾಡಬೇಕು ಅನ್ನುವಂಥ ಮಾತು ಹೇಳಿದಾಗ ಎರಡೂ ಮೇಳಿನವರು ಒಪ್ಕೊಂಡ್ರು. ನಮ್ಮ ಕಮಿಟಿ ನಿಯಮಗಳು ಏನಿದ್ದಪ್ಪ ಅಂತಂದ್ರೆ, ಎರಡೂ ಮೇಳದವರು ಹಾಲು ಮತ ಹೆಡ್ಡಿಂಗ್ ಇರ್ತಕ್ಕಂಥ ಹಾಲು ಮತ ಪುರಾಣದಾಗ ಐದೈದು ಪ್ರಶ್ನೆಗಳನ್ನು ಮಾಡಬೇಕು. ಆ ಹೆಣ್ಮಕ್ಳು ಇರಲಿ, ಹೆಸರು ಇರಲಿ ಅಥವಾ ಗಂಡು ಮಕ್ಕಳ ಹೆಸರು ಇರಲಿ, ಐದೈದು ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆ ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ತನಕ ಇರಬೇಕು. ನಡುವೆ ಯಾವುದೇ ರೀತಿಯ ಚಿಹ್ನೆಗಳು ಇರಬಾರ್ದು. ಅಧ್ಯಾಯಕ್ಕನುಗುಣವಾಗಿ ನೀವು ಪ್ರಶ್ನೆಗಳನ್ನು ಮಾಡಬೇಕು. ಮುನ್ನುಡಿ, ಬೆನ್ನುಡಿ, ಪರಿವಿಡಿ, ಹಿತನುಡಿ, ಲೇಖಕರ ನುಡಿ ಇಂಥದ್ರೊಳಗೆ ನೀವು ಯಾರೂ ಸವಾಲು ಮಾಡಬೇಡ್ರಿ. ಆಮೇಲೆ ನೀವು ಸವಾಲು ಮಾಡಾಕ ಪುರಾಣಗಳು ಎಷ್ಟನೇ ಇಸ್ವಿ ತನಕ ನಡೀತಾವು, ಎಲ್ಲಿಂದ ಅಂದ್ರೆ 1910ರಿಂದ 2000 ಇಸ್ವಿ ಒಳಗೆ ಮುದ್ರಣ ಆಗಿರ್ಬೇಕು. 2001 ಇದ್ರೆ ನಡೀದಿಲ್ಲ. 2000 ಇಸ್ವಿ ಲಾಸ್ಟ, 1910ರಿಂದ ಸ್ಟಾರ್ಟ. ಈ ನಿಯಮಗಳನ್ನ ನಾವು ಎರಡೂ ಮೇಳದವ್ರಿಗೆ ಹೇಳಿದ್ದೇವ. ಎರಡೂ ಮೇಳದವ್ರಿಗೆ ಹೇಳಕ್ಕಾಗಲಿ ಗುಣಿಕಿ ಕಲಾವಿದರು ಒಂದು ಸವಾಲು ಏನ್ ಮಾಡ್ಯಾರಪ್ಪ ಅಂದ್ರ, ಲೇಖಕರ ನುಡಿ ಒಳಗೆ ಒಂದು ಸವಾಲು ಮಾಡ್ಯಾರ ಅವರು. ಅಧ್ಯಾಯಕ್ಕೆ ಅನುಗುಣವಾಗಿ ಮಾಡಿಲ್ಲ ಅದನ್ನ. ಲೇಖಕರ ನುಡಿ ಒಳಗ ಒಂದು ಸವಾಲು ಮಾಡ್ಯಾರ ಅವರು. ಇನ್ನ ನಮ್ಮ ಮುರುಗುಂಡಿ ಗ್ರಾಮದ ಕಲಾವಿದರು ಇವರು ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡ್ಯಾರ ಕರೆ, 1910ರಿಂದ 2000 ಇಸ್ವಿ ಒಳಗಿನ ಪುರಾಣ ಇವರು, ಒಳಗಿನ ಪುರಾಣದಾಗ ಇವರು ಸವಾಲು ಮಾಡಿಲ್ಲ. 2000 ಇಸ್ವಿದಿಂದ ಏನು ಲಾಸ್ಟ್ಗೆ ಬರ್ತಾವ್ರಲ್ಲ, 2001, 2006, 2014, ಹಿಂಗ 2000 ಇಸ್ವಿ ದಾಟಿ ಇವ್ರು ಸವಾಲು ಮಾಡಿಬಿಟ್ಟಾರ. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮದೊಳಗ ನಮ್ಮ ಭಾಗದ ಕಮಿಟಿ ನಿಯಮ, ನಮ್ಮ ಕಮಿಟಿ ನಿಯಮ ಪ್ರಕಾರ ಅವ್ರು ಏನು ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡತ್ ಹೇಳಿದ್ದೀವಿ. ಆದರೂ ಅವರ ಲೇಖಕರ ನುಡಿ ಒಳಗೆ ಒಂದು ಸವಾಲು ಮಾಡ್ಯಾರ. ಇಲ್ಲಿ ಸರ್ ಇದ್ರ ಹಿಂಬಲ ಅವರು ನೋಡ್ಯಾರ. ಅವ್ರದ್ದು ಒಂದು ಸವಾಲು ತಪ್ಪದು. ಅವ್ರದ್ದೊಂದು ಸವಾಲು ತಪ್ಪಾಗಿ ಒಂದು ಪಾಯಿಂಟ್ ಯಾರಿಗೆ ಬರುತ್ತಪ್ಪ ಅಂದ್ರೆ ಮುರುಗುಂಡಿ ಅವ್ರಿಗೆ ಬರ್ತೈತಿ. ಇನ್ನು ಮುರುಗುಂಡಿ ಅವ್ರು ಏನು ಮಾಡ್ಯಾರ, 5ಕ್ಕೆ 5 ಸವಾಲುಗಳನ್ನ 2000 ಇಸ್ವಿ ಒಳಗೆ ಇವ್ರು ಸವಾಲು ಹಾಕಿಲ್ಲ. ಇವರು 5 ಸವಾಲು ತಪ್ಪು. ಇವರು ನಮ್ಮ ಕಮಿಟಿ ನಿಯಮದ ಪ್ರಕಾರ 5 ಸವಾಲು ತಪ್ಪು. ಇವರು 5 ಸವಾಲು ತಪ್ಪಾಗಿ 5 ಪಾಯಿಂಟ್ ಯಾರಿಗೆ ಹೋತಪ್ಪ ಅಂದ್ರೆ ಗುಣಿಕೆ ಅವ್ರಿಗೆ ಹೋತಾವ. ಅವರು 5 ಪಾಯಿಂಟ, ಇವ್ರದ್ದು 1 ಪಾಯಿಂಟ. 4 ಪಾಯಿಂಟ್ ಉತ್ತರ ಹೊಡೆದಿಲ್ಲ ಕರೆ, ಇವರು ಉತ್ತರ ಹೊಡೆದಿಲ್ಲ, ಅವರು ಉತ್ತರ ಹೊಡೆದಿಲ್ಲ. ಅವ್ರ ಈ ಉತ್ತರ ಬೇಕು, ನಮ್ಮ ಪುರಾಣ ಬೇಕ್ರಿ ಇಲ್ಲಿ ಸ್ಟೇಜ್ಕ. ನೀವು ನಿಮ್ಮ ನಿಯಮ ಪ್ರಕಾರ ಹೇಳ್ತ್ರಿ ಕರೆ, ನಾವು ಕೇಳಂಗಿಲ್ಲ. ನಮ್ಮ ನಿಯಮ ಏನೈತೆ ಅದ ನಿಯಮ ನಡ್ಸವ್ರು ನಾವು. ಇಲ್ಲಿ ಸ್ಟೇಜ್ಗೆ ಉತ್ತರ ತಂದಿರಿ ಅಂದ್ರೆ ಸ್ಟೇಜ್ಗೆ ನಮ್ಮ ಕೈಯಾಗ ಉತ್ತರ ಬೇಕದ.
ಪುರಾಣದ ಹೆಸರು ಫುಲ್ ಪೇಜ್ ಎಲ್ಲ ಹೇಳಿದ ನಂತರ ಒಬ್ಬರೇ ಹೇಳ್ರಿ. ಅವ್ರು ಪುರಾಣದಾಗ ಮಾಡಿದ ಸವಾಲ್ ಒಬ್ಬರೇ
ಈಗ ನಾವು ನಿಮ್ಮ ಪುರಾಣ, ಅವ್ರ ಪುರಾಣ, ನಿಮ್ಮ ಪುರಾಣ ಚೆಕ್ ಮಾಡಿದ ನಂತರ ಈ ಮಾತು ಹೇಳ್ಬೇಡ್ರಿ.
ಹಲೋ
ನಾವ ಅದಕ್ಕೆ ನಾವು ಒಪ್ಪಂಗಿಲ್ಲ.
ಸರ, ಇಲ್ಲಿ.
ನಮಗೇನು ಇಲ್ಲಕಪ್ಪ, ನೀವು ಮಾತಾಡ್ಬೇಡ್ರಿ, ನಾವ್ ಅದನ್ನ ಒಪ್ಪೋದಿಲ್ಲ. ನೀವ್ಯಾಕೆ ಹೇಳತ್ತೀರಿ? ಅವ್ರೇನು ದುನಿಯಾ ಹೇಳ್ತಾರ, ನಾವು ಒಪ್ಪಬೇಕಲ್ಲ. ನಮಗೇನು ಬೇಕಾಗಿತ್ತು ಇಲ್ಲಿ? ಉತ್ತರ ಸಿಕ್ಕಿತ್ತಪ್ಪ ಅಂದ್ರೆ ನೇರವಾಗಿ ಪುರಾಣ ಬೇಕು. ಪುರಾಣ ಇಲ್ದ ಪುರಾಣ ಮನ್ಯಾಗ ಐತಿ, ಪುಟ್ಟ ಪೇಜ್ ಹೇಳ್ತನು, ಬರ್ದವ್ರ ಹೆಸರು ಹೇಳ್ತನು, ಇಟ್ನೇ ಸಾಲದಾಗ ಐತಿ ಅಂದ್ರೆ ನಾವು ಒಪ್ಪಂಗಿಲ್ಲ. ನಾ ಅಲ್ಲ, ದೈವ ಒಪ್ಪಂಗಿಲ್ಲ. ದೈವಕ್ಕೆ ಏನು ಇಲ್ಲಿ ಉತ್ತರ ಕೊಡ್ಬೇಕಾದ್ರೆ ಸಾಕ್ಷಿ ಕೊಡ್ಬೇಕೈತಿ, ಕಂಡಾಳ ಬೇಕೈತಿ. ಕಂಡಾಳ ಅಂದ್ರೆ ಪುರಾಣ ಬೇಕಾ. ಪುರಾಣ ತೋರಿಸ್ತಂದ್ರ ನಾ ಅಲ್ಲ, ದೈವ ಒಪ್ತೈತಿ ತಾನ. ಮತ್ ನೀವು ಪುರಾಣ ಮನ್ಯಾಗ ಇಟ್ಟ ಕೃಷ್ಣ ಉತ್ತರ ಹೇಳ್ತವಂದ್ರೆ ಹೆಂಗ್ರಿ ಸರ್? ಅದನ್ನ ನಾವು ಒಪ್ಪುದಿಲ್ಲ. ಅದಕ್ಕ ಈ ಕಮಿಟಿ ನಿಯಮದ ಪ್ರಕಾರವಾಗಿ ಒಂದು ಸವಾಲ್ ಅವ್ರು ತಪ್ಪು ಮಾಡ್ಯಾರ, ಇವ್ರಿಗೆ ಒಂದು ಪಾಯಿಂಟ್ ಬಂದೈತಿ. ಇವರ 2000 ಇಸ್ವಿ ಒಳಗೆ ಇವರ ಪುರಾಣದಾಗ ಸವಾಲು ಮಾಡಿಲ್ಲ. ಇವ್ರು 5ಕ್ಕೆ 5 ಸವಾಲ್ ನಾವು ತಪ್ಪು ಮಾಡ್ಯಾವ, 5 ಪಾಯಿಂಟ್ ನಾವು ಆಚೆ ಕಡೆ ಗುಣಕಿ ಕಲಾವಿದ್ರಿಗೆ ಕೊಟ್ಟೇವ.
ಸರ್, ಈಗ ಸವಾಲ್ ತಪ್ಪು ಮಾಡಿದಕ್ಕೆ ಪಾಯಿಂಟ್ ಕೊಡ್ತೇವೆ ಅಂತ ಹೇಳಿರೇನ್ರಿ ನೀವು?
ಹೇಳ್ರಲ್ಲ, ಯಾರು ಕೊಡಬೇಕಾದ್ರೆ ನಾವು ನಿಯಮಗಳು ಹಂಗದ ನಮ್ಮವ.
ಕೊಡಬೇಕಲ್ರಿ, ನೇಮದಾಗ ಹೇಳಿರೇನ್ರಿ?
ಇಲ್ಲಿ ನಾವು 1000 ರೂಪಾಯಿ ಕಟ್ಟಿದ್ವು ಅಂದ್ರೆ ಪಾಯಿಂಟ್ ಕಂಪಲ್ಸರಿ ಕೊಡಬೇಕ.
ಕಟ್ರಿ ಸರ, ಕಟ್ರಿ, ಕಟ್ಟಿಲ್ಲ ಅನ್ನಂಗಿಲ್ಲ ಸರ, ಕಟ್ರಿ.
ನಾವಿಲ್ಲಿ ಕಟ್ಟಿದ್ವಪ್ಪ ಅಂತಂದ್ರ ನೀವು ನಾವೇನ್ ಹೇಳಿದ್ರು ಗಪ್ರಿ ಇಲ್ಲಿ ಒಂದ್ ಮಾತ, ನಿಮ್ಗ 5 ಸವಾಲು ಬರಿ ಅಂತ ಹೇಳಿನ್ರ ನಾ. ನೀವು 5 ಸವಾಲು ಬರದ್ರೇನ್? ನೀವು ಎಲ್ಲಿ ಬರದ್ರಿ?
ಹಾ, ಬರ್ದೇವ್ರಿ. ಏನ್ರಿ,
ಅವಕ್ಕ ನಂಬರ್ ಹಾಕಿದ್ರಿ, 1 ನಂಬರ್, 2 ನಂಬರ್, 3 ನಂಬರ್, 4 ನಂಬರ್, 5 ನಂಬರ್ ಹಾಕಿದ್ರಿ ನೀವು.
ನಮ್
ನಿಮಗ ನಾನು ಒಂದು ಚೀಟಿ ಮಾಡಿ ಕೊಟ್ರಿ, ಆಚೆ ಕಡೆ ಅವ್ರು ಕೊಟ್ಟು ಆ ಚೀಟಿ ನಿಮ್ಮ ಕಮಿಟಿ ಅವ್ರು ಹಿಂದಾಗಡೆ ಚೀಟಿ ಸವಾಲು ಬರೆದು ಕೊಡ್ತು ಬಂದ್ರಿ. ಆಯ್ತು ಬರೆದು ಕೊಡ್ರಿ. ನೀ 1.5 ತಾಸು ಟೈಮ್ ತಗೊಂಡ್ರಿ ನೀವು ಒಂದು ಚೀಟಿ ಬರೆದು ಕೊಡಾಕ. 1 ಸವಾಲ, 2 ಸವಾಲ, 3 ಸವಾಲ, 4 ಸವಾಲ, 5 ಸವಾಲ ಅಂತ ಬರದ್ರಿ ನೀವು.
ಸೀರಿಯಲ್ ನಂಬರ್ ಹಾಕಿವ್ರಿ, ಸವಾಲ್ ಬರ್ದೇವ್ರಿ.
ಎಲ್ಲಿ ಸೀರಿಯಲ್ ನಂಬರ್ ಹಾಕಿದ್ರಿ ನೀವು?
ಐದು ಬರ್ದೇವಲ್ರಿ ಸವಾಲ.
ನೀವು 5 ಸವಾಲ ಅಂತ ಹೆಂಗ್ ಹೇಳ್ತೀರಿ ನೀವು? ಹುಡುಗರ್ ಕವನ ಬರ್ದಂಗ ಐತಿ 5 ಸವಾಲ್ದ. ನೀವು 5 ಹೆಸರು ಹಾಕಿದ್ರಿ, ನೀವು ಅಂಕಿ ಹಾಕಿದ್ರಿ, ನಮಗಾಟ ಕೇಳಕ್ ಬರ್ತೀರಿ.
ಸರ, ತಪ್ಪು ಮಾಡಿದ್ರ ನಾ ಇದು ಪಾಯಿಂಟ್ ಕೊಡ್ತಾನ ನೀವು ಹೇಳಿರೇನ್ ಹೇಳ್ರಿ ಮೊದಲ.
ಏ ಪಾಯಿಂಟ್ ಕೊಡಬೇಕಾರೆ ಅದಕ್ಕ ಇಲ್ಲಿ ಬಹುಮಾನ ಕಟ್ಟ್ಯಾರ ಅಂದ್ರೆ ಬಹುಮಾನ ಹೆಂಗ್ ಕೊಡ್ತೀರಿ?
ಕೊಡಬೇಕು, ಈಗ ಅನ್ಬೇಡ್ರಿ ಸರ್, ಈಗ ಅನ್ಬೇಡ್ರಿ. ನೀವು ತಪ್ಪು ಮಾಡಿದ್ರ ಪಾಯಿಂಟ್ ಕೊಡ್ತಾನ ಅಂತ ಹೇಳಿರನ್ ಹೇಳ್ರಿ.
ಆ ಅದು ನೀವು ಕೇಳಿದ ಮಾತು ನಾವು ಮಾತಾಡೋದಿಲ್ಲ. ಇಲ್ಲಿ ಬಹುಮಾನ ಐತಪ್ಪ ಅಂದ್ರೆ ಬಹುಮಾನ ಹೆಂಗ್ ಕೊಡ್ತೀರಿ ಹಂಗಾರ?
ಹೌದ್ರಿ, ಪ್ರಶ್ನೆ
ಅಲ್ಲಿ ಬಹುಮಾನ ಐತ್ರಿ, ಹೆಂಗ್ ಕೊಡ್ತೀರಿ? ಇಲ್ಲಿ ಬಹುಮಾನ ಕಟ್ಟ್ಯಾರ. ಆಮೇಲೆ ಇಲ್ಲಿ ನಿಮಗ 1.5 ತಾಸು ಎಕ್ಸ್ಟ್ರಾ ಟೈಮ್ ತಗೊಂಡ್ರಿ ನಮ್ ತಾಕ ನೀವು. 1.5 ತಾಸು ಎಕ್ಸ್ಟ್ರಾ ಟೈಮ್ ತಗೊಂಡ ಹುಡುಗರ ಒಂದು ಲೆಟರ್ ಬರೀತಾರಲ್ಲ, ಆ ರೀತಿ ಬರೆದು ಕೊಟ್ಟಾರ ನೋಡ್ರಿ ಇವ್ರು. ಇದ್ರಾಗ ಮತ್ತೆ ಅಕ್ಷರಗಳು ತಪ್ಪದಾವು, ಅಕ್ಷರ ರಗಡ್ ತಪ್ಪದಾವು. ಆರ ಅಕ್ಷರ ತಪ್ಪು ತೆಗೆದಿಲ್ಲ ನಾ. ನೀವು ನಂಬರ್ ಹಾಕಿಲ್ಲ ಇದಕ್ಕೆ 1ನೇ ಸವಾಲ 2ನೇ ಸವಾಲ ಅಂತ ಅದನ್ನೂ ತಪ್ಪು ತೆಗೆದಿಲ್ಲ ನಾ. ನಮ್ಮ ನಿಯಮ ಏನೈತಿ, 1910ರಿಂದ 2000 ಇಸ್ವಿ ಒಳಗ ನೀವು ಸವಾಲು ಮಾಡ್ರಿಪ್ಪ ಅಂತ ಹೇಳಿವ. ನೀವು 2000 ಇಸ್ವಿ ನೋಡ್ರಿ, ನಾ ಹೇಳೋ ಮಟ್ಟಕ್ಕೆ ನಾ ಎಲ್ಲ ಪೂರ್ತಿ ಹೇಳ್ತೀನಿ ನಿಮಗ. 2000 ಇಸ್ವಿ ದಾಟಿದಕ್ಕಾಗಿ ನಿಮ್ಮ ಸವಾಲ್ ತಪ್ಪು ಮಾಡತನ್ನ. ಅಕ್ಷರ ರಗಡ್ ತಪ್ಪದಾವು, ಅಕ್ಷರ ತಪ್ಪು ತೆಗೆದಿಲ್ಲ. 1ನೇ ಸವಾಲ 2ನೇ ಸವಾಲ ತಕ್ಷಣ ನೀವು ಇವಕ್ ಅಂಕಿ ಹಾಕಿಲ್ಲ, ಅದನ್ನು ನಾ ತೆಗೆದಿಲ್ಲ.
ಸರ, ಅಕ್ಷರ ತಪ್ಪಿದ್ರ ತೆಗೀರಲ್ರಿ, ಅದ್ನ್ಯಾಕ್ ಮುಚ್ಚಿಡ್ಲಾಕ್ತೀರ? ಅಕ್ಷರ ತಪ್ಪಿದ್ರ ತೆಗೀರಲ್ರಿ.
ಇಲ್ಲ, ನಮಗೆ ಏನ್ ಅಲ್ಲಿ ಸವಾಲ ತಪ್ಪದಾವ, ಅವ್ನ ತಗೊಂಡು ಏನ್ ಮಾಡ್ಬೇಕಾಗೈತಿ?
ಸವಾಲ್ ಹೆಂಗ್ ತಪ್ಪ್ರಿ?
ಇವು 5 2000 ಇಸ್ವಿ ಒಳಗ ಇಲ್ಲಿವ.
ಸರಿ, ಬಂದ್ಬಿಟ್ರೆ ನಾವು ಹಚ್ಚಬಾರ್ದು ಅಂತ ಹೇಳಿ ನಾವು.
2000 ನಿಮ್ಮ ಸವಾಲುಗಳ 2000 ಇಸ್ವಿ ಒಳಗ ಇಲ್ಲಿವ. ಇವನ್ ತಗೊಂಡ್ ಏನ್ ಮಾಡೋದು ಇವ? ತಪ್ಪ ಮತ್ ತಪ್ಪ ಮಾಡಬೇಕರ್ಲ.
ಸರ್, ಈಗ ಅನ್ಬೇಡ್ರಿ ನೀವು, ತಪ್ಪತ್ತೇಳಿ ನೀವು ನಿರ್ಣಯ ಹೇಳೋ ಟೈಮ್ದಾಗ, ನಿರ್ಣಯ ಹೇಳೋ ಟೈಮ್ದಾಗ ಸವಾಲ್ ತಪ್ಪಾದ್ರೆ ಪಾಯಿಂಟ್.
ಮತ್ತೆ ಯಾವಾಗ ಹೇಳ್ಬೇಕ್ರಿ? ಯಾವಾಗ ಹೇಳ್ಬೇಕ್ರಿ ನಿಮಗ? ನಿರ್ಣಯ ಇಲ್ಲಿ ಬಹುಮಾನ ಕಟ್ಟತು ಅಂತೇಳಿ ನಿರ್ಣಯ ಹೇಳುತ್ತ ಹೇಳಿನ ನಿಮಗಿನ್ನೂ ಗಪ್ರೆ, ನಿಮಗಿನ್ನು ಗಪ್ ಗಪ್. ಇಟ್ಟೆಲ್ಲ ಕಮಿಟಿ ನಿಯಮ ಹೇಳಿ ನಾ ಎರಡೂ ಮೇಳ್ನವ್ರಿಗೆ ಒಂದು ಮಾತು ಹೇಳಿ. ನನ್ನ ಕಮಿಟಿ ನಿಯಮ ಒಳಗೆ ನಿಮಗೆ ಎರಡೂ ಮೇಳ್ನವ್ರಿಗೆ ಏನಾರ ಸಂಶಯ ಬಂದಿತ್ತಂದ್ರೆ ಈಗ ಕೇಳಿರ್ತೇನೆ. ನೀವ್ ಯಾಕೆ ಕೇಳಿಲ್ಲ ಅವಾಗ?
ಯಾವ್ದ್ರಿ?
ಈಗ ಕೇಳಕ್ ಬಂದಿರಿ.
ಸರ, ಈಗ ಎಲ್ಲಿ ಬೇಕಾದಲ್ಲಿ ಕಮಿಟಿ ನಿರ್ಣಯಗಳ ಆಗ್ತಾವ್ರಿ.
ಹಲೋ, ಮಾಡ್ತಾವ್ರು.
ನಿರ್ಣಯ ಹೇಳುವ ಟೈಮ್ದಾಗ ಒಂದ್ ಸವಾಲ್ ತಪ್ಪಾದ್ರ ಒಂದ್ ಪಾಯಿಂಟ್ ಕೊಡ್ತಾನಂತ ಈ ನೇಮದಾಗ.
ಹಾ, ಪಾಯಿಂಟ್ ಕೊಡಬೇಕಾರೆ ಅದನ್ನೆಲ್ಲ ಹೇಳ್ತಾರೇನ್ರಿ?
ಈಗ ಅನ್ಬೇಡ್ರಿ ಸರ, ಈಗ ಅನ್ಬೇಡ್ರಿ ನೀವು.
ಹಾ,
ನಿಮ್ಮ ನೇಮ ಹೇಳೋ ಟೈಮ್ದಾಗ ನೀವು ಅನ್ಬೇಕ.
ನೀವು ಈಗ ತಗೊಂಬಂದ್ರೆಲ್ಲ ಹೇಳ್ತಾರ, ನಾವು ಕೇಳಂಗಿಲ್ಲ.
ಈಗ ನೀವು ಬೇಕಾದ್ ಮಾಡ್ತಾನಂದ್ರ ಹಂಗಿಲ್ರಿ ಸರ.
ತಪ್ಪ ಆತರ ಯಾರಾಗ್ಲಿ ಪಾಯಿಂಟ್ ಕೊಟ್ಟೆ ಕೊಡ್ತಾರ. ಅದನ್ನ ಯಾಕೆ ಕೇಳಿಲ್ಲ, ಇದನ್ನ ಯಾಕೆ ಕೇಳಿಲ್ಲ ಅಂತಂದ್ರ ಮತ್ ನೀವ್ ಯಾಕೆ ಸವಾಲ್ ಮಾಡಿಲ್ಲ ಹಂಗಾರೆ 2000 ಇಶ್ಯೂ ಒಳಗ ನಮ್ಮ ಕಮಿಟಿ ಅವ್ರು ಇಟ್ಟೆಲ್ಲ ಮಂದಿಗೆ ಮೋಸ ಮಾಡಿದ್ರಿ.
ನೀವು ಆಗ ಹೇಳ್ಬೇಕ್ರಿ ಅದು. ಆಗ ಹೇಳ್ಬೇಕ್ರಿ ನೀವು ಅದನ್ನ. ಯಾವ್ದ್ರಿ? ಈಗ ನೋಡ್ರಿ.
ಇವತ್ತು ಸಂಚಾರ ಮಠ.